ನಮಸ್ತೆ ಸ್ನೇಹಿತರೆ, ಬನ್ನಿ ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಟೇಸ್ಟಿಯಾದಂತಹ ಟೊಮೆಟೊ ಬಾತ್ ರೆಸಿಪಿನ ನೋಡೋಣ ಬನ್ನಿ. ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರ್ರಿ ಲೀವ್ಸು, ಪಲಾವ್ ಐಟಮ್ ತೊಗೊಂಡಿದ್ದೀನಿ, ಮತ್ತು ಒಂದು 7-8 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರಾತ್ರಿ ನೆನೆಸಿರುವಂತಹ ಬಟಾಣಿ. ಬನ್ನಿ ಇವಾಗ ಸ್ವಲ್ಪ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಕಾಯಿ ತೊಗೊಂಡಿದ್ದೀನಿ ಸ್ವಲ್ಪ, ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಪಲಾವ್ ಐಟಮ್ ಪಲಾವ್ ಎಲೆ 4 ಲವಂಗ, ಚಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ಬನ್ನಿ, ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ, ಈ ರೀತಿ ನೈಸಿಗಿರಬೇಕು. ಬನ್ನಿ ಗ್ಯಾಸ್ ಹಚ್ಚಿ ಕುಕ್ಕರ್ ಬಿಸಿ ಇಟ್ಕೋತೀನಿ. ಎಣ್ಣೆ ಸೇರಿಸ್ತಾ ಇದ್ದೀನಿ ಮೊದಲಿಗೆ. ಎಣ್ಣೆ ಬಿಸಿ ಆಯಿತು, ಸಾಸಿವೆ ಹಾಕ್ಕೋತಿದ್ದೀನಿ, ಪಲಾವ್ ಐಟಮ್ ಹಾಕ್ತೀನಿ, ಕರಿ ಲೀವ್ಸ್ ಸ್ವಲ್ಪ ತಿರುಗಿಸ್ಕೋತೀನಿ, ಈರುಳ್ಳಿ ಸೇರಿಸಿ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಬಾತ್ ಐಟಮ್ಸಿಗೆಲ್ಲ ಚೆನ್ನಾಗಿ ಬರುತ್ತೆ ಟೇಸ್ಟು. ಬಟಾಣಿ ಸೇರಿಸ್ತಾ ಇದ್ದೀನಿ. ಹಾಗೆ ಟೊಮೆಟೊನ ಹಾಕಿದ ತಕ್ಷಣ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ, ಬೇಗ ಬೇಯುತ್ತೆ, ತುಂಬ ಸ್ಮೂತಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ರುಚಿಗೆ ತಕ್ಕಷ್ಟು ಅರಿಶಿನ ಪುಡಿ, ಚಿಲ್ಲಿ ಪೌಡರು ಸ್ವಲ್ಪ, ಚಿಲ್ಲಿ ಪೌಡರ್ ಕಮ್ಮಿನೇ ಹಾಕ್ಕೊಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಿ, ಖಾರ ಇರುತ್ತೆ. ಹಾಗೆ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಮಸಾಲ ಪದಾರ್ಥ ಎಲ್ಲ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಕೊಡೋಣ. ಸಾಲ್ಟು ಎಲ್ಲ ಹಾಕಿರ್ತೀನಿ ನೋಡಿ, ಈ ರೀತಿ ಸ್ಮೂತಾಗಿ ಬೆಂದಿರುತ್ತೆ. ನಾನು 2 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದರ 2ರಷ್ಟು ನೀರು ಹಾಕ್ಕೊಳ್ಳೋಣ. ಬನ್ನಿ ಇದಕ್ಕೆ ರುಬ್ಬಿರುವಂತಹ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿ ನಾನೇ ನೆನೆಸಿರಲಿಲ್ಲ, ತೊಳೆದು ಡೈರೆಕ್ಟ್ ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಆ ಪಾತ್ರೆಯಲ್ಲಿ 2ರಷ್ಟು ನೀರು ಹಾಕ್ಕೋತೀನಿ, ಚೆನ್ನಾಗಿ ಬರುತ್ತೆ ಅನ್ನ ಉದುದ್ರಾಗಿ, ಮೆತ್ತಗೆ ಆ ಥರ ಏನೂ ಆಗೋದಿಲ್ಲ. ಆ ಥರ ಅಳತೆ ಮಾಡಿ ಹಾಕ್ಕೊಳ್ಳಿ.
ಈ ರೀತಿ ಇಷ್ಟು 2 ಪಟ್ಟು ನೀರು ಸೇರಿಸ್ಕೊಂಡು ಒಂದು 30% ಬೆಂದ ಮೇಲೆ ಆಮೇಲೆ ಲಿಡ್ ಕ್ಲೋಸ್ ಮಾಡ್ತೀನಿ ನಾನು. ಮೊದಲೇ ಮುಚ್ಚಿದ್ರೆ ಮಸಾಲೆ ಎಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ, ರೈಸ್ ಮೇಲಿರುತ್ತೆ. ಹಾಗೆ ಮಾಡಬೇಡಿ. ಒಂದು 30% ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಮೊದಲು ಟೊಮೆಟೊಗೂ ಹಾಕಿರ್ತೀನಿ, ಹಾಗೆ ನಾನು ಲಾಸ್ಟಲ್ಲಿ ಒಂದು ಸ್ಪೂನು ಧನಿಯಾ ಪೌಡರ್ ಸೇರಿಸಿರ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಈ ರೀತಿ ಕುದಿ ಬಂದಾಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಅಷ್ಟೇ ಕೂಗಿಸ್ಕೋತೀನಿ. ಜಾಸ್ತಿ ಬೇಡ, ಸ್ವಲ್ಪ ಮೊದಲೇ ಬೇಯಿಸಿರ್ತೀನಲ್ವ, ಹಾಗಾಗಿ ಒಂದು ವಿಷಲ್ ಅಷ್ಟೇ ಕೂಗಿಸ್ಕೋತೀನಿ. ಕುದಿ ಬಂದು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ವಿಷಲ್ ಆದಮೇಲೆ ತೆಗೆದಿರುವಂಥದ್ದು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ, ಎಲ್ಲೂ ಒಂದು ಕಡೆ ನಿಂತಿಲ್ಲ ಮಸಾಲೆ, ತುಂಬ ಚೆನ್ನಾಗಿ ಬಂದಿದೆ. ಉದುದ್ರಾಗಿ ನೋಡಿ ಸಾಫ್ಟಾಗಿ ಬೆಂದಿದೆ ಟೊಮೆಟೊ ಬಾತು. ನೀವು ಈ ರೀತಿ ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂದ್ಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಬೆಳಗಿನ ಉಪಹಾರಕ್ಕೆ ತುಂಬ ಬೇಗನೆ ರೆಡಿಯಾಗುತ್ತೆ, ಹಾಗೆ ತುಂಬ ಟೇಸ್ಟಿಯಾದಂತಹ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹಾಗೆ Ashwini's Kitchens YouTube ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಹೊಸ ವೀಡಿಯೋಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಟೊಮೆಟೊ ಬಾತ್ನ ಮೊಸರು ಬಜ್ಜಿ ಅಥವಾ ಚಟ್ನಿ ಜೊತೆ ಸವಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. Thanks for your watch.